Hi friends, welcome back to my YouTube channel. ನಾನು Pushpa. ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಿನ್ನೆ ನಾವು ಮತ್ತೆ ಶಾಪಿಂಗಿಗೂ ಹೋಗಿದ್ವಿ. ಏನೇನು ಶಾಪ್ ಮಾ ಮತ್ತೆ ಏನು ಶಾಪಿಂಗ್ ಮಾಡಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದೆ ದಿನ ಈ ವ್ಲಾಗ್ ಮಾಡ್ತಿರೋದು. ಅಂದರೆ ನೆನ್ನೆ ಶಾಪಿಂಗ್ ಹೋಗಿದ್ನಲ್ಲ, ಸೊ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಪೂಜೆ ಸಾಮಾನು ಮತ್ತು ಫ್ರೂಟ್ಸ್ ಎಲ್ಲ ಬೇಕಿತ್ತು. ಸೊ ಅದಕ್ಕೋಸ್ಕರ ನಾವು ಶಾಪಿಂಗಿಗೆ ಹೋಗಿದ್ವಿ. ಸೊ ನಾವು ಏನೆಲ್ಲ ಏನೆಲ್ಲ ತಂದೆ ಅಂತ ಹೇಳ್ತೀನಿ, ಸಾರಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಂದು ಮೆಹಂದಿ ತೋರಿಸ್ತೀನಿ. ನೋಡ್ತಿರ್ಬೋದು, ನಾನೇ ಹಾಕ್ಕೊಂಡಿದ್ದಿದ್ದು. ಇದು ಸ್ವಲ್ಪ ಸೈಡ್ ಈ ಕಡೆ ಆಗ್ಬಿಡ್ತು. ಫೋನಲ್ಲಿ ನೋಡಿ ಹಾಕ್ಕೊಂಡಿದ್ದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂತು, ನೋಡ್ತಿರ್ಬೋದು. ಸೊ ಫ್ರೆಂಡ್ಸ್, ಟೈಮ್ ಇಲ್ಲ. ನೆನ್ನೆ ಏನು ಏನೇನು ಶಾಪಿಂಗ್ ಮಾಡಿದೆ ಅಂತ ತೋರ್ಸೋಕ್ಕೆ ಟೈಮ್ ಸಿಗಲಿಲ್ಲ. ಸೊ ಇವಾಗ ಅಂದರೆ ಇವಾಗ ಸ ಆರೂವರೆ ಆಗಿದೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಇನ್ನೇನು ಲಕ್ಷ್ಮಿನೆಲ್ಲ ನಾನು ರೆಡಿ ಮಾಡಬೇಕು ಲಕ್ಷ್ಮಿ ಕೂರ್ಸೋದಕ್ಕೆ. ಅದಕ್ಕಿಂತ ಮುಂಚೆ ಕ್ವಿಕ್ಕಾಗಿ ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ನಾನು ಪೂಜೆಗೆ ಬೇಕಾಗಿರುವಂತಹ ತೋರಿಸ್ತೀನಿ. ಇದು ಅದೇನೋ ಗೆಜ್ಜೆ, ಇದು ಇದೇನೋ ಹೇಳ್ತಾರೆ, ಇದನ್ನು ಗೆಜ್ಜೆ ಬತ್ತಿ ಅಂತ ಹೇಳ್ತಾರೆ. ಸೊ ಇದೊಂದು ಪ್ಯಾಕ್ ತಂದೆ. ನೆಕ್ಸ್ಟ್ ಇದು ದೀಪಕ್ಕೆ ಅಂತ ಹೇಳಿ ಬತ್ತಿ, ಇದನ್ನು ತಂದೆ. ನೆಕ್ಸ್ಟ್ ಇದು ಕೊಬ್ಬರಿ ಸಕ್ಕರೆ ಪ್ಯಾಕೆಟು. ನಾವು ಇನ್ನೂ ಕೊಬ್ಬರಿ ಸಕ್ಕರೆ ಮಾಡಿಲ್ಲ, ಅತ್ತೆ ರೆಡಿ ಮಾಡಿದ್ದಾರೆ. ಸೊ ಇವಾಗ ನೈಟ್ ಕೂತ್ಕೊಂಡು ಪ್ಯಾಕ್ ಮಾಡಬೇಕು. ನಾನು ರೆಡಿ ಮಾಡ್ತೀನಿ, ಲಕ್ಷ್ಮಿನ ಕೂರ್ಸೋಕೆ ರೆಡಿ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಮಾವ ಅವರೆಲ್ಲ ಪ್ಯಾಕ್ ಮಾಡ್ತಾರೆ ಇದನ್ನು. ನೆಕ್ಸ್ಟು ಇದು ಕಲ್ಲು ಸಕ್ಕರೆ. ಇದು ಕಲ್ಲು ಸಕ್ಕರೆ ಲೂಸ್ನೇ ತಂದೆ. ಇದಕ್ಕೆ ತರ್ಟಿ ರುಪೀಸು ಫಾರ್ಟಿ ರುಪೀಸು ಆಯಿತು. ಸೊ ನೆಕ್ಸ್ಟು ಮೇನಾಗಿ ಬೇಕಿರೋದು ಬಳೆ. ಇದು ಅಂದರೆ ಮುತ್ತೈದೆಯವರು ಕುಂಕುಮ ತಗೊಳಕ್ಕೆ ಬರ್ತಾರಲ್ಲ, ಸೊ ಅವರಿಗೆ ಬಳೆ ಸಿಕ್ಸ್ ಡಜನ್ ತಂದಿದ್ದೀವಿ, ರೆಡ್ ಮತ್ತು ಗ್ರೀನ್ ಕಲರಲ್ಲಿ ಸಿಕ್ಸ್ ಡಜನ್ ತಂದಿದ್ದೀನಿ. ಬೇಗ ಬೇಗ ತೋರಿಸ್ಬೇಕು, ಟೈಮ್ ಇಲ್ಲ. ಸೊ ನೆಕ್ಸ್ಟ್ ಬಂದು ಟೂ ಸ್ಟಿಕ್ಕರ್ ಪ್ಯಾಕ್ ತಗೊಂಡೆ, ಇರಲಿ ಅಂತ ಹೇಳಿ ಟೂ ಸ್ಟಿಕ್ಕರ್ ಪ್ಯಾಕ್. ಆ್ಯಂಡ್ ನಂದು ಸ್ಯಾರಿಗೆ ಮ್ಯಾಚಿಂಗು ಬಳೆ ಬೇಕಿತ್ತು. ಸೊ ಪಿಂಕ್ ಕಲರ್ ಇತ್ತು, ಬಟ್ ಹಾಕ್ಬಿಟ್ಟು ಹಾಳಾಗ್ಬಿಟ್ಟಿತ್ತು. ಸೊ ಯೂಸ್ ಮಾಡಿ ಯೂಸ್ ಮಾಡಿ ಹಾಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ತಂದೆ. ನೆಕ್ಸ್ಟ್ ಬಂದು ಐಲೈನರ್ ಇದು ಬಂದು ಲಕ್ಷ್ಮಿಗೆ ಡೆಕೋರೇಷನ್, ಸಾರಿ ಐಲೈ ನೆಕ್ಸ್ಟ್ ಬಂದು ಐಲೈನರ್. ಇದು ಬಂದು ಲಕ್ಷ್ಮಿಗೆ ಮುಖವಾಡಕ್ಕೆ ಕಾಜಲೆಲ್ಲ ಐಬ್ರೋ ಎಲ್ಲ ಫಿಲ್ ಮಾಡಬೇಕಲ್ಲ, ಸೊ ಹಾಗಾಗಿ ಹೊಸದನ್ನು ತಂದೆ, ಯೂಸ್ ಮಾಡಿರೋದೇನು ಬೇಡ ಅಂತ ಹೇಳಿ. ಇದಕ್ಕೆ ಟೆನ್ನು ಟ್ವೆಂಟಿ ರುಪೀಸು ಕೊಟ್ಟೆ. ಸೊ ಇಷ್ಟು. ನೆಕ್ಸ್ಟು ಫ್ರೂಟ್ಸ್ಗಳು ಅದನ್ನೆಲ್ಲ ತೋರ್ಸೋಕ್ಕೆ ಇವಾಗ ಟೈಮ್ ಇಲ್ಲ. ಸೊ
ನೆಕ್ಸ್ಟು ಪಾಪುಗೆ ಅಂತ ಹೇಳಿ ಶಾರ್ಟ್ಸ್ ತಂದಿದ್ದೀನಿ. ಅಂದರೆ ಇದು ಫ್ರಾಕ್ ಒಳಗಡೆ ಹಾಕೋದಕ್ಕೆ ಅಂತ ಹೇಳಿ. ಸೊ ಅವಳ ಹತ್ರ ಜಾಸ್ತಿ ಪ್ಯಾಂಟ್ ಇತ್ತು, ಫ್ರಾಕ್ ಒಳಗಡೆ ಹಾಕೋದಕ್ಕೆ ಅಂತ ಹೇಳಿ ಶಾರ್ಟ್ಸ್ ಬೇಕಿತ್ತು. ಸೊ ಹಾಗಾಗಿ ನಾಲ್ಕು ತಂದಿದ್ದೀನಿ. ಇದರಲ್ಲಿ ಮೂರಿದ್ದೆ, ಬೆಳಗ್ಗೆ ಸ್ನಾನ ಮಾಡಿಸಿ ಒಂದು ಅವಳಿಗೆ ಹಾಕಿದ್ದೀನಿ.
ಅವಳ ಹತ್ರ ಜಾಸ್ತಿ ಪ್ಯಾಂಟ್ಗಳಿದ್ದಿತ್ತು, ಸೊ ಅದಕ್ಕೆ ಅಂತ ಹೇಳಿ ಇದು ಶಾರ್ಟ್ಸ್ಗಳನ್ನ ತಂದೆ. ನಾಲ್ಕಿದೆ, ಮೂರು ತುಂಬಾ ಚೆನ್ನಾಗಿದೆ. ಒಂದಕ್ಕೆ ಇದು ಪ್ರೈಸು ಫಿಫ್ಟಿ ರುಪೀಸ್, ನಾಲ್ಕು ತಂದೆ, ಟೂ ಹಂಡ್ರೆಡ್ ಆಯಿತು. ಸೊ ಫ್ರೆಂಡ್ಸ್, ಇಷ್ಟು ನಾನು ತಂದಿದ್ದು. ಇನ್ನೂ ಫ್ರೂಟ್ಸ್ಗಳೆಲ್ಲ ತೋರ್ಸೋದಕ್ಕೆ ಟೈಮ್ ಇಲ್ಲ. ಸೊ ಇಷ್ಟು ಶಾಪಿಂಗ್ ಮಾಡಿದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಅಂದರೆ ಏನೇನು ಶಾಪ್ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನಾಳಿನ ವ್ಲಾಗಲ್ಲಿ ಅಂದರೆ ಯಾವಾಗ ವ್ಲಾಗ್ಗಳನ್ನ ಯಾವಾಗ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ ಅಂತ ನೋಡ್ತೀರಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.